ಭಾಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿ ಜೆ ಪಿಗೆ ಹೋಗಿದ್ದರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗಿಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ?
ಇಲ್ಲ ಇಲ್ಲ, ರಾಜಕೀಯವಾಗಿ ಯಾಕೆಂದರೆ ಅವರು ಎಲ್ಲೂ ಕ್ಯಾಂಪೇನ್ ಬರಲ್ಲ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡಲಿಲ್ಲ.
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದಮೇಲೆ, ಯಾವ ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು? ಅವರು ಏನು ಹೇಳಿದ್ದೀನಿ ಅಂತಂದರೆ, ನೀವು ಕಾಂಗ್ರೆಸ್ನಲ್ಲಿದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
ಅವರು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದಾರೆ ಕಳೆದ ಎರಡು ದಿನದಿಂದ. ಅದೇ ರೀತಿ ಈಗ ನನ್ನ ಆರೋಗ್ಯ ವಿಚಾರಿಸೋಕ್ಕೆ, ಈಗ ನಾನು ರಾಜಕೀಯದಿಂದ ನಿವೃತ್ತಿಯಾಗಿದ್ದೇನಲ್ಲ, ನನ್ನ ಆರೋಗ್ಯ ವಿಚಾರಿಸೋಕ್ಕೆ ಬಂದಿದ್ದಾರೆ. ಮಾತಾಡಿ ಆರೋಗ್ಯ ವಿಚಾರಿಸಿದರು. ನಿಮ್ಮ ವಿಶ್ರಾಂತಿ ಜೀವನ ಚೆನ್ನಾಗಿದೆ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಆರೋಗ್ಯ ಭಾಳ ವರ್ಷಗಳಿಂದ ನಾವು ಅವರು ಸೊ ಬೇರೆ ಬೇರೆ ಕಾರಣಗಳಿಗೆ ದೂರ ಆಗಿತ್ತು. ಮತ್ತು ಇವತ್ತು ಭೇಟಿಯಾಗಿತ್ತು ಅವರು. ತುಂಬ ಚೆನ್ನಾಗಿ ಮಾತಾಡಿದ್ರು.
ರಾಜಕಾರಣ ಚರ್ಚೆ ಆಯ್ತಾ ಸರ್ ಅಂತ? ರಾಜಕಾರಣ ಚರ್ಚೆ ಆಗಿದೆ ಸರ್?
ಅಷ್ಟು ದೀರ್ಘವಾಗಿ ಚರ್ಚೆ ಆಗಲಿಲ್ಲ, ರಾಜಕಾರಣ ಚರ್ಚೆ ಆಗಲಿಲ್ಲ, ಚರ್ಚೆ ಮಾಡಲಿಲ್ಲ ರಾಜಕಾರಣದ ಬಗ್ಗೆ. ಬೇರೆ ಬೇರೆ ನೆನಪುಗಳು ನಾವು ಮಾಡ್ಕೊಳ್ಳೋ ಅಷ್ಟೇ.
ಭೇಟಿಯ ಸಂದರ್ಭ
ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಕೇಳಿದ್ರ ಸರ್?
ಸರ್, ನಿಮ್ಮ
ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಏನಾದ್ರು ಕೇಳಿದ್ರ ಸರ್?
ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಏನು ಅವ್ರು ಈಗಾಗಲೇ ಈಗಾಗಲೇ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ನಿವೃತ್ತಿ ಘೋಷಣೆ ಮಾಡಿ ಸಹಜವಾಗಿ ಅವರು ನಾವು ಅವರು ಅವರ ಮಂತ್ರಿಮಂಡಲದಲ್ಲಿ ನಾನು ಸಚಿವರು ಕೂಡ ಆಗಿದ್ದವರು, ಭಾಳ ಆತ್ಮೀಯರಾಗಿದ್ದವರು. ಹಾಗಾಗಿ ಸಹಜವಾಗಿ ಕೇಳ್ತಾರೆ, ಪಕ್ಷಕ್ಕೆ ಸಹಕಾರ ಕೊಡಿ ಸಾಧ್ಯ ಆದಷ್ಟು.
ಸರ್, ನಾಳೆ ಮೋದಿ ಅವ್ರ ಪ್ರೋಗ್ರಾಮ್ ಹೋಗ್ತೀರಾ ಸರ್? ನಾಳೆ ಮೋದಿ ಅವ್ರ ಪ್ರೋಗ್ರಾಮ್ ಹೋಗ್ತೀರಾ ಸರ್?
ಮೋದಿ ಬರ್ತಿದ್ದಾರೆ ಮೋದಿ
ನಾಳೆ?
ಅಲ್ಲಪ್ಪ, ನಾನು ರಾಜಕೀಯದಿಂದ ನಿವೃತ್ತಿ ಆಗಿದ್ದೇನೆ, ಮನೆಯಿಂದ ಆಚೆಗೆ ಹೋಗ್ತಿಲ್ಲ, ಯಾವ ಪಕ್ಷಕ್ಕೂ ಸೇರಿಲ್ಲ. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಯಾವುದೇ ಚುನಾವಣಾ ಪ್ರಚಾರಕ್ಕೆ ಹೋಗಲ್ಲ, ಯಾವುದೇ ರಾಜಕೀಯ ಪಕ್ಷದ ಸಭೆ ಸಮಾರಂಭಗಳಿಗೆ ಹೋಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೇನೆ. ಅದನ್ನು ನಾನು ಆ ರೀತಿ ಉಳಿಸ್ಕೊಂಡು
ತಮ್ಗೆ ಆಹ್ವಾನ ಇದೆಯಾ ಸರ್ ನಾಳೆ ಮೋದಿ ಸಮಾವೇಶ?
ಬನ್ನಿ ಅಂತ ಏನಾದ್ರು ಕರ್ದಿದ್ರಾ ಸರ್?
ಮೋದಿ ಸಮಾವೇಶ
ಬಂದಿಲ್ಲ, ಬರೋದು ಇಲ್ಲ, ಹೋಗೋದು ಇಲ್ಲ.
ಖುಷಿ ಆಯ್ತಾ ಸರ್ Siddaramaiah ಅವರು ಭೇಟಿ ಮಾಡಿದ್ಮೇಲೆ? ಖುಷಿ ಆಯ್ತಾ ಸರ್? ಬಹಳ ವರ್ಷದ ನಂತರ ಭೇಟಿ ಮಾಡಿದ್ರಿ.
ಸಹಜವಾಗಿ ಸಹಜವಾಗಿ ಖುಷಿ ಆಯ್ತು.
ಹಾ.
ಇನ್ನು ದುಃಖ ಆಗತ್ತಾ?
ಅಲ್ಲಲ್ಲ.
ಅಲ್ಲಲ್ಲ ಸರ್, ಹಳೆ
ಹಳೆ ಹಳೆ ಹಳೆ ಗೆಳೆಯರನ್ನ ಭೇಟಿ ಆಗಿಲ್ಲ ಸರ್?
ಮೆಲುಕುಗಳು ಹಾಕಿದ್ರೆ ಮೆಲುಕುಗಳು ಹಾಕಿದ್ರೆ ಅಂತ ಕೇಳ್ತಾ ಇದ್ದಾರೆ.
ಹಾ? ಅಲ್ಲ, ಮೆಲುಕಾಗ್ತು ಒಂದೆರಡು ನಿಮಿಷಗಳ ಕಾಲ. ತುಂಬ ಚೆನ್ನಾಗಿತ್ತು, ಭಾಳ ಆತ್ಮೀಯವಾಗಿತ್ತು ಮಾತಾಡ.
ಬಟ್ ನಿರೀಕ್ಷೆ ಮಾಡಿದ್ರಾ ಸರ್?
ಅವ್ರ ಮೇಲೆ-
ತಾವು ನಿರೀಕ್ಷೆ ಮಾಡಿದ್ರ Siddaramaiah ಬರ್ಬೋದು ಅಂತ?
ಅಲ್ಲಲ್ಲ.
ತಾವು ನಿರೀಕ್ಷೆ ಮಾಡಿದ್ರ Siddaramaiah ಮನೆಗೆ ಬರ್ಬೋದು ಅಂತ?
ಹಾಂ.
ತಾವು ನಿರೀಕ್ಷೆ
ನಿರೀಕ್ಷೆ ಮಾಡಿದ್ರ ಅಂತ ಸರ್?
ನಿರೀಕ್ಷೆ ಮಾಡಿದ್ರ ಅಂತ.
ನಾನು ಯಾವುದೂ ನಿರೀಕ್ಷೆ ಮಾಡಲ್ಲ. ಯಾವುದೂ ಕೂಡ ಇವರೇ ಬರಬೇಕು, ಇವರೇ ಬರಬೇಕು ಅಂತ ಯಾವುದೂ ನಿರೀಕ್ಷೆ ಮಾಡಿಲ್ಲ. ಸಹಜವಾಗಿ ಭಾಳ ಪ್ರೀತಿಯಿಂದ, ಆತ್ಮೀಯತೆಯಿಂದ, ಭಾಳ ವಿಶ್ವಾಸದಿಂದ ಬಂದಿದ್ದಾರೆ. ಸೌಜನ್ಯಯುತವಾಗಿ ಬರಮಾಡ್ಕೊಂಡಿದ್ದಾನೆ, ಮಾತಾಡಿದ್ದಾನೆ.
ಬಟ್ ಏಳು ವರ್ಷದಿಂದ ದು ಅಂತರದಲ್ಲಿದ್ದಾಗ ಅವ್ರ ಮೇಲೆ ಅನೇಕ ಸಂದರ್ಭದಲ್ಲಿ ನೀವು ಟಗ್ ಆಫ್ ಆರ್ ಥರನೇ ಮಾತಾಡ್ತಿದ್ರಿ ಸರ್.
ಸಹಜ ಅಲ್ಲ ಅದು. ವಿರೋಧ ಪಕ್ಷದಲ್ಲಿದ್ದಾಗ ಅವ್ರ ಹೊಗಳು ಮಾತಾಡೋಕ್ಕಾಗ್ತಿಲ್ಲ. ವಿರೋಧ ಪಕ್ಷದಲ್ಲಿದ್ದಾಗ ಹಾಗೆ ಮಾತಾಡಬೇಕು. ಅವರು ಮಾತಾಡ್ಬೇಕು, ನಾವು ಮಾತಾಡ್ಬೇಕು. ಆದರೆ ಒಂಥರ ಶತ್ರುತ್ವ ಇಲ್ಲ ಅಂತ.
ಅದ್ರ ಅಂತ್ಯನಾ ಸರ್ ಇದು? ಇವತ್ತಿನ ಭೇಟಿ ಇವತ್ತಿನ ಇವತ್ತಿನ ಭೇ- ಇವತ್ತಿನ ಭೇಟಿ ಆ ಏಳು ವರ್ಷದ ಆ ರಾಜಕೀಯ ಜಿದ್ದಾಜಿದ್ದನ ಅಂತ್ಯನಾ ಅಂತ ಸರ್?
ರಾಜಕೀಯವಾಗಿ ಅಂತ್ಯ ಆಗಿದೆ. ಇನ್ನು ರಾಜಕೀಯವಾಗಿ ನಮಗೆ ಅವರಿಗೆ ಎಲ್ಲೂ ವಿರೋಧ ಮಾಡೋದು ಪರ ಇಲ್ವೇ ಇಲ್ಲ, ಪ್ರಶ್ನೆನೇ ಬರೋದಿಲ್ಲ, ಯಾರೇ ಆಗಲಿ.
ಚಾಮರಾಜನಗರ ಹೇಗಿದೆ ಸರ್?
ಚಾಮರಾಜನಗರ ಕಾಂಗ್ರೆಸ್ ಚೆನ್ನಾಗಿದೆ ಅಂತ ಕೇಳಿ.
ಹಾಂ ಸರ್.
ಚೆನ್ನಾಗಿದೆ ಅಂತ ಹೇಳಿ.
ಹಾಂ ಸರ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.